ಜೈ ಭಾರತ್, ವಂದೇ ಮಾತರಂ. ಉತ್ತರ ಪ್ರದೇಶದ ಈ ಚಂಗುರು ಬಾಬಾ ಅಲಿಯಾಸ್ ಜಮಾಲುದ್ದೀನ್ ಒಂದು ಒಳ್ಳೆಯ ವ್ಯಕ್ತಿ ಅಂತ ಎಲ್ಲರೂ ಭಾವಿಸುತ್ತಿದ್ರು. ಇವನು ಸೈಕಲ್ನಲ್ಲಿ ಮನೆ ಮನೆ ತೆರಳಿ ತಾಯ್ತ ಕಟ್ತಿದ್ದ. ಇವನು ಕಡು ಬಡವರ ಮನೆಗೆ ಹೋಗಿ ನೂರು ಇನ್ನೂರು ರೂಪಾಯಿ ಕೊಟ್ಟು ಸಹಾಯ ಮಾಡಿದಂತೆ ನಟಿಸುತ್ತಿದ್ದ. ಇವನು ಸಮಾಜಕ್ಕೆ ಒಳ್ಳೆಯದನ್ನೇ ಮಾಡ್ತಿದ್ದಾನೆ ಅಂತ ಭಾವಿಸಿದ್ರು. ಆದರೆ ಅಸಲಿ ಕತೆ ಬೇರೆನೇ ಇದೆ. ತನ್ನನ್ನು ತಾನೇ ಚಂಗುರು ಬಾಬಾ ಅಂತ ಕರೆಸಿಕೊಳ್ಳುತ್ತಿರುವ ಈ ವ್ಯಕ್ತಿ ಮನೆ ಮನೆ ತೆರಳಿ ಮತಾಂತರ ಮಾಡುತ್ತಿದ್ದ. ಇವನು ತಾಯ್ತ ಕಟ್ಟೋ ನೆಪದಲ್ಲಿ, ಸಹಾಯ ಮಾಡೋ ನೆಪದಲ್ಲಿ ಅವರ ಬಗ್ಗೆ ಸಂಪೂರ್ಣವಾಗಿ ತಿಳಿಯುತ್ತಿದ್ದ. ಮನೆ ಮನೆಗೆ ತೆರಳಿ ಯಾರು ಕಡು ಬಡವರಿರ್ತಾರೆ, ಯಾರು ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಾರೆ, ಅವರ ಜೊತೆ ಬಣ್ಣ ಬಣ್ಣದ ಮಾತನ್ನಾಡಿ ಒಂದು ಮೋಸದ ಜಾಲೆ ಬೀಸಿ ಅವರನ್ನು ಮತಾಂತರ ಮಾಡುತ್ತಿದ್ದ. ಆತ ಕೊನೆಗೂ ಸಿಕ್ಕಿಬಿದ್ದಿದ್ದಾನೆ. ಇವನು ಬ್ಯಾಂಕ್ ಖಾತೆಗಳಲ್ಲಿ ಬೇರೆ ಬೇರೆ ಹೆಸರಿಟ್ಟು ಯಾರಿಗೂ ಕೂಡ ಗೊತ್ತಾಗದ ಹಾಗೆ, ಯಾರಿಗೂ ಕೂಡ ಅನುಮಾನ ಬರದ ಹಾಗೆ ವಿದೇಶಗಳಿಂದ ಇವನ ಅಕೌಂಟಿಗೆ ಹಣ ಬೀಳುತ್ತಿತ್ತು. ಅದರಲ್ಲಿ ಅವನು ಬ್ರಾಹ್ಮಣ ಜಾತಿ ಮತಾಂತರ ಮಾಡಿದ್ದಕ್ಕೆ ಇಂತಿಷ್ಟು ಹಣ, ಎಸ್ ಸಿ ಎಸ್ ಟಿ ಜಾತಿಯನ್ನು ಮತಾಂತರ ಮಾಡಿದ್ದಕ್ಕೆ ಇಂತಿಷ್ಟು ಹಣ, ಹೀಗೆ ಬೇರೆ ಬೇರೆ ಜಾತಿಯಲ್ಲಿ ಮತಾಂತರ ಮಾಡಿದ್ದಕ್ಕೆ ಒಂದು ರೇಟ್ಗಳನ್ನು ಫಿಕ್ಸ್ ಮಾಡುತ್ತಿದ್ದ. ಕೆಲವು ಜನರನ್ನು ಮತಾಂತರ ಮಾಡುವುದರಲ್ಲಿ ಇವನು ಸಕ್ಸಸ್ ಕೂಡ ಕಂಡಿದ್ದ. ಸುಮಾರು ನಲವತ್ತಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟ್ಗಳಿದ್ದವು. ಈ ಅಕೌಂಟ್ಗಳಿಗೆ ಸುಮಾರು ನೂರು ಕೋಟಿ ಹಣ ಸಂದಾಯವಾಗಿದೆ. ಒಂದು ನ್ಯಾಯಯುತವಾದ ಹಣವನ್ನು ಪಡೆದುಕೊಂಡ್ರೆ, ಅದಕ್ಕೆ ಸರಿಯಾದ ತಕ್ಕಂತಹ ಟ್ಯಾಕ್ಸ್ ಕಟ್ಟರೆ ಒಂದು ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ. ಆದರೆ ಇಲ್ಲಿ ಇದು ಅಕ್ರಮವಾಗಿ ಬಂದಂತಹ ಹಣ, ಅದರ ಬಗ್ಗೆ ಸರಿಯಾದ ದಾಖಲೆಗಳು ಕೂಡ ಇರಲಿಲ್ಲ. ಈ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗಳಿಗೆ ಬ್ಯಾಂಕ್ನಲ್ಲಿರುವ ಕೆಲವೊಂದು ಅಕೌಂಟುಗಳ ಮೇಲೆ ಒಂದು ಅನುಮಾನ ಮೂಡಲು ಶುರುವಾಗುತ್ತೆ. ಅದರ ಬಗ್ಗೆ ತನಿಖೆ ನಡೆಸುವಾಗ ಇದೊಂದು ಸ್ಫೋಟಕ ಸತ್ಯ ಹೊರಬಿದ್ದಿದೆ. ಕೇವಲ ಇವನು ಮಾತ್ರ ಅಲ್ಲ, ಇವನ ಹೆಂಡತಿಯಾದಂತಹ ನಸ್ರೀನ್ ಕೂಡ ಈ ಥರದ ಆವೇಶ ಒಡ್ಡಿ ಮತಾಂತರ ಮಾಡುತ್ತಿದ್ಲು. ಅವಳು ಕೂಡ ಸುಮಾರು ಹದಿಮೂರುವರೆ ಕೋಟಿ ಹಣವನ್ನು ಪಡೆದುಕೊಂಡಿದ್ದಾಳೆ. ಇಲ್ಲಿ ಅವರು ತಮ್ಮ ನಿಜ ಹೆಸರನ್ನು ಮರೆಮಾಚಿ ಬೇರೆ ಹೆಸರುಗಳನ್ನು ಇಟ್ಟಿದ್ರು. ಯಾಕೆಂದರೆ ಯಾರಿಗೂ ಕೂಡ ಅನುಮಾನ ಬರಬಾರದು. ಇದೇ ಥರದ ವ್ಯಕ್ತಿಗಳು ಭಾರತದಲ್ಲಿ ಎಷ್ಟೋ ಜನರಿದ್ದಾರೆ. ಅಂಥವರನ್ನು ಕೂಡ ಪತ್ತೆ ಹಚ್ಚಬೇಕಾಗಿದೆ. ಇವರನ್ನು ಈಗಾಗಲೇ ಈ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಇನ್ನಷ್ಟು ತೀವ್ರವಾದ ತನಿಖೆಯನ್ನು ನಡೆಸುತ್ತಿದ್ದಾರೆ. ಇದರ ಹಿಂದೆ ಯಾರ್ಯಾರ ಇದ್ದಾರೆ, ಯಾವ ರಾಷ್ಟ್ರಗಳಿಂದ ಹಣ ಬರುತ್ತಿದೆ, ಯಾರು ಹಣ ಹಾಕುತ್ತಿದ್ದಾರೆ, ಇದೇ ಥರದ ಕೃತ್ಯ ಬೇರೆ ಯಾವ ಭಾಗದಲ್ಲಿ ನಡೆಸಲಾಗುತ್ತಿದೆ, ಇದರಲ್ಲಿ ಏನಾದರೂ ಪಾಕಿಸ್ತಾನದ ಕೈವಾಡವಿದೆಯಾ, ಹೀಗೆ ಹತ್ತು ಹಲವಾರು ವಿಚಾರದ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಂತಹ ಯೋಗಿ ಆದಿತ್ಯನಾಥ್ ಅವರು ಇವರ ಕಟ್ಟಡಗಳನ್ನೇ ನೆಲಸಮ ಮಾಡಿಬಿಟ್ಟಿದ್ದಾರೆ. ಈ ಪ್ರಕರಣದ ಹಿಂದೆ ಒಂದು ದೊಡ್ಡ ಜಾಲವೇ ಇದೆ. ಕೇವಲ ಬೆರಳೆಣಿಕೆಯಷ್ಟು ವ್ಯಕ್ತಿಗಳಿಂದ ಈ ರೀತಿ ಮಾಡಲು ಸಾಧ್ಯವಿಲ್ಲ. ಅಂಥವರನ್ನು ಕೂಡ ಪತ್ತೆ ಹಚ್ಚುತ್ತಿದ್ದಾರೆ.